Karthigai திருநாள் உற்சவம் காணும் தீபச் சுடரே போற்றி.
Thiruvannamalai.
சிவவும் நம சிவாய. தீர்த்தம் யாவிலும் நீராடிடுவாய் அருணாச்சலனே போற்றி. ஹரவும் நம சிவாய.
நிலவே நம சிவாயம், நிஜமே நம சிவாயம், கலையே நம சிவாயம், நினைவே நம சிவாயம்.
நம சிவாய நம சிவாய ஓம் நம சிவாய நம சிவாய.
ಸ್ಮರಣೆ ಮಾತ್ರದಿಂದಲೇ ಮೋಕ್ಷ ನೀಡುವಂತಹ ಮಹಾಶಕ್ತಿವಂತನಿರ್ತಕ್ಕಂತಹ ಪುಣ್ಯಕ್ಷೇತ್ರ ತಿರುವಣ್ಣಾಮಲೈ. ಅಲ್ಲಿ ಪಂಚಭೂತ ಮಹಾಲಿಂಗಗಳಲ್ಲಿ ಒಂದಾಗಿರ್ತಕ್ಕಂತಹ ಅಗ್ನಿಲಿಂಗ ಇರುವಂತಹ ಜಾಗೃತ ಸ್ಥಳ ತಿರುವಣ್ಣಾಮಲೈ. ಇಲ್ಲಿ ಹುಣ್ಣಿಮೆಯ ದಿನ ಶ್ರದ್ಧಾಭಕ್ತಿಯಿಂದ ಗಿರಿ ಪ್ರದಕ್ಷಿಣೆಯನ್ನು ಮಾಡಿದರೆ ಅದೆಂತಹ ಬೆಟ್ಟದಂತಹ ಕಷ್ಟವೇ ಇರಲಿ ಕರಗುತ್ತೆ ಅನ್ನೋದು ಲಕ್ಷಾಂತರ ಜನರ ನಂಬಿಕೆ. ಈಗಲೂ ಕೂಡ ಪ್ರತಿ ತಿಂಗಳ ಹುಣ್ಣಿಮೆಯ ದಿನ ಅಲ್ಲಿ ಗಿರಿ ಪ್ರದಕ್ಷಿಣೆ ಮಾಡ್ತಕ್ಕಂತಹ ಲಕ್ಷಾಂತರ ಜನ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ. ಸಾಕಷ್ಟು ಜನ ಸಂತರಿಗೆ, ಅವಧೂತರಿಗೆ, ಸಿದ್ಧಿ ಪುರುಷರಿಗೆ ಈ ತಿರುವಣ್ಣಾಮಲೈ ತವರು ಮನೆ ಇದ್ದಾಗೆ. ಸಿದ್ಧರ ಸಾಧಕರ ನೆಲೆಬೀಡು ಈ ಪುಣ್ಯಕ್ಷೇತ್ರ. ಈ ಪುಣ್ಯ ಭೂಮಿ ಅದೆಷ್ಟೋ ಜನ ಸಿದ್ಧ ಪುರುಷರ, ಅವಧೂತರ, ಸಾಧು ಸಂತರ ಪಾದ ಸ್ಪರ್ಶದಿಂದ ಪುನೀತವಾಗಿದೆಯೋ ಅವರಲ್ಲಿ ಅಲ್ಲೊಬ್ಬ ಇಲ್ಲೊಬ್ಬರು ಮನುಷ್ಯರ ಕಣ್ಣಿಗೆ ಬೀಳ್ತಾರೆ. ಕೆಲವರನ್ನ ಜನ ಗುರುತಿಸ್ತಾರೆ, ಇನ್ನು ಕೆಲವರನ್ನ ಗುರುತಿಸೋದೇ ಇಲ್ಲ. ಜನರ ಸಂಪರ್ಕಕ್ಕೆ ಬಂದವರಲ್ಲಿ ಪ್ರಮುಖವಾಗಿರ್ತಕ್ಕಂಥವ್ರು ರಮಣ ಮಹರ್ಷಿಗಳು, ಶೇಷಾದ್ರಿ ಸ್ವಾಮಿಗಳು, ಬೀಸಣಿಕೆ ಸ್ವಾಮಿಗಳು, ಅವಧೂತ ಮಾಯಮ್ಮ, ಪ್ರಸ್ತುತ ಈಗಿರ್ತಕ್ಕಂತಹ ಅವಧೂತ ಟೊಪ್ಪಿಯಮ್ಮ, ಹೀಗೆ ಹೇಳ್ತಾ ಹೋದರೆ ಪಟ್ಟಿ ಮುಂದುವರಿತದೆ. ಹಲವರನ್ನು ನಮ್ಮ ಸಮಾಜ ಅವರು ದೇಹವನ್ನು ಬಿಟ್ಟ ಮೇಲೆ ಗುರುತಿಸ್ತದೆ. ಅಂತಹ ಸಿದ್ಧರಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂತಹ ಮೂಕುಪುಡಿ ಸಿದ್ಧರು ಒಬ್ಬರು. ಇವ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಲಿಕ್ಕೆ ಮುನ್ನ ನಮ್ಮ Guruvani ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಾವು ಹಾಕುವಂತಹ ವಿಡಿಯೋ ನೋಟಿಫಿಕೇಷನನ್ನು ಬೇಗ ಪಡೀಲಿಕ್ಕೆ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಗುರುತತ್ವ ವಿಚಾರಧಾರೆಗಳನ್ನು ಪ್ರಸಾರ ಮಾಡಲಿಕ್ಕೆ ಸಹಕರಿಸಿ. ಮೂಕುಪುಡಿ ಸಿದ್ಧರ್ ಮೈ ಮೇಲೆ ಗೋಣಿ ಚೀಲ ಅಥವಾ ಸಿಕ್ಕ ಸಿಕ್ಕ ಬಟ್ಟೆಯ ತುಂಡುಗಳನ್ನು ಉಟ್ಟು ಕಂಡ ಕಂಡಲ್ಲಿ ತಿರುಗ್ತಕ್ಕಂಥದ್ದು. ಯಾರಾದರೂ ಅವರ ಸಮೀಪ ಬಂದರೆ ಕೋಲಿನಿಂದ, ಲೋಟದಿಂದ, ಹೀಗೆ ಏನು ಕೈಗೆ ಸಿಗ್ತದೆ ಆ ಕೈಗೆ ಸಿಗ್ತಕ್ಕಂಥ ವಸ್ತುಗಳಿಂದ ಹೊಡಿತಕ್ಕಂಥದ್ದು. ಯಾರಾದರೂ ದುಡ್ಡು ಏನಾದರೂ ಕೊಟ್ಟರೆ ಅದನ್ನು ಹರಿದಾಕ್ತಾ ನೋಡಲಿಕ್ಕೆ ಹುಚ್ಚಿನಂತೆ, ಮಾನಸಿಕ ಅಸ್ವಸ್ಥನಂತೆ ಎಲ್ಲೆಂದರಲ್ಲಿ ತಿರುಗ್ತಾ ಮನೋಸಂಕಲ್ಪಿತ ವ್ಯಕ್ತಿಗಳಿಗೆ ಮಾತ್ರ ದರ್ಶನವನ್ನು ಕೊಡ್ತಾ ಮಾನಸಿಕ ಅಸ್ವಸ್ಥರಂತೆ ಒಬ್ಬೊಬ್ಬರೇ ಏನೇನೋ ಮಾತಾಡ್ತಾ, ಒಬ್ಬ ಒಂದು ಸಾರಿ ಜೋರಾಗಿ ಕೂಗ್ತಾ, ಒಂದು ಸಾರಿ ಜೋರಾಗಿ ಅಳ್ತಾ, ವಿಚಿತ್ರವಾಗಿ ತಮ್ಮದೇ ಲೋಕದಲ್ಲಿ ಆನಂದದಿಂದ ತೇಲಾಡ್ತಾ ಇದ್ದಂಥವರು ಮೂಕುಪುಡಿ ಸಿದ್ಧರ್.
ಆತ್ಮೀಯ ಗುರುಬಂಧುಗಳೇ, ತಮಿಳಿನಲ್ಲಿ ಮೂಕು ಎಂದರೆ ಮೂಗು ಅಂತ ಅರ್ಥ. ಯಾವಾಗಲೂ ಕೂಡ ಮೂಗಿಗೆ ನಶೆಯ ಪುಡಿಯನ್ನು ಹಾಕೊಳ್ತಾ ಇದ್ದಂತಹ ಕಾರಣದಿಂದ ಇವರನ್ನು ಮೂಕುಪುಡಿ ಸಿದ್ಧರ್, ಮೂಕುಪುಡಿ ಸ್ವಾಮಿಗಳು ಅಂತ ಅವರ ಭಕ್ತರು ಕರೀಲಿಕ್ಕೆ ಪ್ರಾರಂಭ ಮಾಡಿದ್ರು. ಇವರ ಮೂಲ ಹೆಸರು ಕೊಟ್ಟಯ್ಯ ಗೌಡ್ರು ಅಂತ. ಇವರು ತಮಿಳುನಾಡಿನ ಸೇಲಂ ಜಿಲ್ಲೆಯ ರಾಜಪಾಳ್ಯಂನಲ್ಲಿ ಹುಡ್ತಾರೆ. ಇವರಿಗೆ ಮದುವೆಯಾಗಿದೆ, ಒಬ್ಬ ಮಗ ಕೂಡ ಇದ್ದಾರೆ. ಅವರ ಹೆಸರು ಪೆರಿಯಸ್ವಾಮಿ ಅಂತ. ಈಗ ಪ್ರಸ್ತುತ ಪೆರಿಯಸ್ವಾಮಿ ಅವರು ಮೂಕುಪುಡಿ ಸಿದ್ಧರವರ ಸಮಾಧಿ ಏನಿದೆ ಸಮಾಧಿಯನ್ನು ನೋಡ್ಕೋತಾ ಇದ್ದಾರೆ. ಇವರು ಮಗ ಹುಟ್ಟಿದ ಮೇಲೆ ಮನೆಯನ್ನು ತೊರೆದ್ರು ಅನ್ನುವಂಥದ್ದು ಅಲ್ಲಿಯ ಸ್ಥಳೀಕರ ಮಾಹಿತಿ. ಇವರು ಊರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ವೀರಭದ್ರೇಶ್ವರನ ದೇವಾಲಯದಲ್ಲಿ ಪ್ರಧಾನ ಅರ್ಚಕರಾಗಿ ಪೂಜೆ ಮಾಡ್ತಾ ಇದ್ರು. ನಂತರ ಬೆಂಗಳೂರಿನ ರಾಜರಾಜ ಚೋಳ ಮಂಟಪದಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ಸೇವೆಯನ್ನು ಮಾಡ್ತಾ ಇದ್ರು. ನಂತರ ಮೂವತ್ತು ವರ್ಷಗಳ ಹಿಂದೆ ತಿರುವಣ್ಣಾಮಲೈಗೆ ಬಂದರು. ಆ ಪ್ರಾರಂಭದಲ್ಲಿ ತಿರುವಣ್ಣಾಮಲೈಗೆ ಬಂದಂತಹ ಪ್ರಾರಂಭದಲ್ಲಿ ಅಲ್ಲಿನ ಪ್ರಮುಖ ಬೀದಿಗಳು, ರಸ್ತೆಗಳು ಮತ್ತು ದೇವಾಲಯದ ಸಭಾಂಗಣಗಳು, ಅಲ್ಲಿರ್ತಕ್ಕಂತಹ ಮಂಟಪಗಳಲ್ಲಿ ದಿನವನ್ನು ಕಳೀತಾ ಇದ್ರು ಅಂತ. ಯಾವಾಗಲೂ ಕೂಡ ಇವರು ಗೋಣಿ ಚೀಲವನ್ನು ದೇಹಕ್ಕೆ ಒದ್ದುಕೊಂಡು ಗಿರಿ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ರು. ಅವರು ಹೆಚ್ಚು ಯಾರೊಂದಿಗೂ ಕೂಡ ಮಾತಾಡ್ತಾ ಇರಲ್ಲ ಅಂತ ಅಲ್ಲಿಯ ಸ್ಥಳೀಕರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಯಾರೊಂದಿಗೂ ಕೂಡ ಹೆಚ್ಚು ಮಾತಾಡ್ತಾ ಇರಲಿಲ್ವಂತೆ. ನಂತರ ಹೆಚ್ಚು ಕಾಲ ತಿರುವಣ್ಣಾಮಲೈ ಬೆಟ್ಟದ ಗುಹೆಯೊಂದರಲ್ಲಿ ಇದ್ದರು ಅನ್ನುವಂಥ ಮಾಹಿತಿ ನಮಗೆ ಸಿಗ್ತದೆ. ಸುಮಾರು ವರ್ಷಗಳ ಕಾಲ ತಿರುವಣ್ಣಾಮ ತಿರುವಣ್ಣಾಮಲೈನ ಬೆಟ್ಟದ ಗುಹೆಯೊಂದರಲ್ಲಿ ಇದ್ದದ್ರಿಂದ ಅವರಿಗೆ ಅವಧೂತ ಸ್ಥಿತಿ ಪ್ರಾಪ್ತಿ ಆಗಿರ್ಬೋದು ಅನ್ನುವಂಥದ್ದು ಅಲ್ಲಿಯ ಸ್ಥಳೀಕರ ಮಾಹಿತಿ. ಅಲ್ಲಿಂದ ಬಂದ ಮೇಲೆ ಒಬ್ಬೊಬ್ಬರೇ ಗುಣಗ್ತಕ್ಕಂಥದ್ದು, ಒಬ್ಬೊಬ್ಬರೇ ಮಾತಾಡ್ತಕ್ಕಂಥದ್ದು, ಕಿರ್ಚಾಡ್ತಕ್ಕಂಥದ್ದು ಈ ರೀತಿ ಮಾಡ್ತಾಯಿದ್ರು ಅಂತ ಮಾಹಿತಿ ಸಿಗ್ತದೆ. ನಂತರ ಇವರು ಇತ್ತೀಚೆಗೆ ಎರಡು ಸಾವಿರದ ಹದಿನೆಂಟರಲ್ಲಿ ದೇಹ ಬಿಟ್ಟಿದಂಥವರು. ಇವರು ಏಕಾಏಕಿ ಪ್ರಖ್ಯಾತಿಯನ್ನು ಪಡೀಲಿಕ್ಕೆ ಅಷ್ಟೊಂದು ಜನ ಭಕ್ತರು ಇವರನ್ನು ಫಾಲೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತ ನೋಡ್ತಾ ಹೋದರೆ ಎರಡು ಘಟನೆಗಳು ನಮಗೆ ಪ್ರಮುಖವಾಗಿ ಕಾಣ್ತವೆ. ಮೊದಲನೇದು ಏನಪ್ಪ ಅಂತೇಳಿದರೆ, ಎರಡು ಸಾವಿರದ ಹದಿನಾರನೇ ಇಸುವಿನಲ್ಲಿ ನವೆಂಬರ್ ಎಂಟು ಮಧ್ಯಾಹ್ನ ಮೂಕುಪುಡಿ ಸಿದ್ಧರವರು ತಮ್ಮ ಬಳಿ ಇದ್ದಂತಹ ಐನೂರು ಸಾವಿರ ನೋಟುಗಳನ್ನು ಕೈಯಿಂದ ಅರಿತಾ ಮುಗೀತು ಮುಗೀತು ಅಂತ ಎಲ್ಲ ನೋಟುಗಳನ್ನು ನೋಡ್ ನೋಡ್ತಾನೆ ಅರ್ಧಾಕ್ತಾ ಇದ್ರಂತೆ. ಅಲ್ಲಿದ್ದಂಥವರಿಗೆ ಬಹುಶಃ ಇದೇನು ಮಾಡ್ತಾ ಇದ್ದಾರೆ, ಇದು ಯಾಕೆ ಹೀಗೆ ನೋಟನ್ನು ಅರಿತಾ ಇದ್ದಾರೆ ಅನ್ನುವಂಥದ್ದು ಅರ್ಥ ಆಗಲಿಲ್ಲ. ಆದರೆ ಅದೇ ದಿನ ರಾತ್ರಿ, ಅವತ್ತಿನ ರಾತ್ರಿ ಭಾರತ ಸರ್ಕಾರದ ಘನವೆತ್ತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಶ್ರೀ ನರೇಂದ್ರ ಮೋದಿಯವರು ಐನೂರು ಸಾವಿರ ನೋಟುಗಳು ಇನ್ನು ಮುಂದೆ ನಡೆಯಲ್ಲ, ತಮ್ಮ ಹಳೆಯ ನೋಟುಗಳನ್ನು ಬ್ಯಾಂಕ್ನಲ್ಲಿ ಬದಲಾಯಿಸ್ಕೊಳ್ಳಿ ಅಂತ ಹೇಳಿದಾಗ ಬಹುಶಃ ಅಲ್ಲಿ ಆ ಮೂಕುಪುಡಿ ಸಿದ್ಧರವರು ಆ ನೋಟುಗಳನ್ನು ಅರಿತಾ ಮುಗೀತು ಮುಗೀತು ಅಂತ ಹೇಳ್ತಾ ಇದ್ದಂತಹ ದೃಶ್ಯವನ್ನು ನೋಡಿರ್ತಕ್ಕಂತಹ ಕೆಲವು ಭಕ್ತರಿಗೆ ಈ ನೋಟು ಅಮಾನ್ಯೀಕರಣ ಆಗಿರುವಂತಹ ದೃಶ್ಯವನ್ನು ನೋಡಿ ದಿಗ್ಭ್ರಮೆಯಾಗ್ತದೆ. ಕಾಲಕ್ರಮೇಣ ಈ ಘಟನೆ ಒಬ್ಬರಿಂದ ಒಬ್ಬರಿಗೆ, ಬಾಯಿಂದ ಬಾಯಿಗೆ ಅಲ್ಲಿ ಹರಡಿ, ಅಲ್ಲಲ್ಲಿ ಹರಡಿ ಇವರ ಪ್ರಖ್ಯಾತಿ ತಮಿಳುನಾಡಿನಾದ್ಯಂತ ಹರಡುತ್ತದೆ. ಇದರಿಂದ ಜನಸಾಮಾನ್ಯರಿಂದ ಹಿಡಿದು ರಾಜಕಾರಣಿಗಳು ಕೂಡ ಇವರನ್ನು ಭೇಟಿ ಮಾಡಲಿಕ್ಕೆ, ದರ್ಶನ ಮಾಡಲಿಕ್ಕೆ, ಆಶೀರ್ವಾದವನ್ನು ತಗೊಳ್ಳಿಕ್ಕೆ ಬರ್ತಾ ಇರ್ತಾರೆ, ಮುಗಿಬೀಳ್ತಾ ಇರ್ತಾರೆ. ರಾಜಕಾರಣಿಗಳಲ್ಲಿ ಪ್ರಮುಖವಾಗಿ ಅಮ್ಮ ಮಕ್ಕಳ ಮುನೇತ್ರ ಕಾಳಿಂಗಂನ ಉಪಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂತಹ ಟಿ ಟಿ ವಿ ದಿನಕರನ್ ಅವರು ಆಗಾಗ ತಿರುವಣ್ಣಾಮಲೈಗೆ ಭೇಟಿ ಕೊಡ್ತಾ ಇದ್ರು, ಅವರ ಆಶೀರ್ವಾದವನ್ನು ಪಡಿತಾ ಇದ್ರು ಅನ್ನುವಂಥದ್ದು ಮಾಹಿತಿ. ಇದರಿಂದ ಮಾಧ್ಯಮಗಳು ಏನು ಮಾಡ್ತವೆ, ಮೂಕುಪುಡಿ ಸಿದ್ಧರ ಮೇಲೆ ಹೆಚ್ಚಿನ ಗಮನವನ್ನು ಹರಿಸಿ ಹಲವಾರು ಸುದ್ದಿ ಪ್ರಸಾರವನ್ನು ಮಾಡಿದ್ವು. ಯಾರು ಈ ಮೂಕುಪುಡಿ ಸಿದ್ಧರ್, ಅವಧೂತರ, ಸಿದ್ಧರ, ಏನು ಇವರ ಕತೆ ಅನ್ನುವಂಥದ್ದನ್ನು ಯಾವಾಗ ಟಿ ಟಿ ವಿ ದಿನಕರನ್ ಅವರು ಇವರ ದರ್ಶನವನ್ನು ಪಡೀಲಿಕ್ಕೆ ಆಗಾಗ ಬರ್ತಾ ಇದ್ರು, ಇದಾದ ಮೇಲೆ ಸುದ್ದಿ ಪ್ರಸಾರವನ್ನು ಮಾಡಿದ್ದು ಅನ್ನುವಂಥದ್ದು ಅಲ್ಲಿ ಆ ಸ್ಥಳೀಕರು ಕೊಟ್ಟಿರುವಂತಹ ಮಾಹಿತಿ. ಇವರು ಮಾತಾಡಿದ್ದಂತಹ ತೀರಾ ಕಡಿಮೆ. ತಮ್ಮ ಬಳಿಗೆ ಬಂದಿರತಕ್ಕಂಥ ಭಕ್ತರಿಗೆ ಯಾರೇ ಬಂದರೂ ಕೂಡ ಕೋಲಲ್ಲಿ ಹೊಡಿತಾ ಇದ್ರಂತೆ. ಇನ್ನು ಕೆಲವರಿಗೆ ಕೇವಲ ದೃಷ್ಟಿ ಮೂಲಕವೇ ಉದ್ಧಾರ ಮಾಡ್ತಾ ಇದ್ರು ಅನ್ನುವಂಥದ್ದು. ಅವರನ್ನು ಆಶ್ರಯಿಸಿ ಒಳಿತನ್ನು ಕಂಡಿರುವಂತಹ ಭಕ್ತರು ಈಗಲೂ ಕೂಡ ಸುಮಾರು ಜನ ಇದ್ದಾರೆ. ಅವರಲ್ಲಿ ನಮ್ಮ ಬೆಂಗಳೂರಿನವರೇ ಆಗಿರುವಂತಹ ಸಾಧನಾ ಪಥದಲ್ಲಿರ್ತಕ್ಕಂತಹ ಗುರು ಬಂಧುಗಳು ಒಬ್ಬರು ಸುಮಾರು ನಾಲ್ಕೈದು ಬಾರಿ ಅವರ ದರ್ಶನವನ್ನು ಮಾಡಿದ್ರು. ಅವರು ಮೂಕುಪುಡಿ ಸಿದ್ಧರ ಬಗ್ಗೆ ಹೇಳಿರುವಂತಹ ಮಾತು ಹೀಗಿದೆ.
ಆ ವಿಷಯ ಇರಲಿ, ಮೂಕಪುಡಿ ಸಿದ್ಧರನ್ನು ನಾವೊಂದು ನಾಲ್ಕು ಅಥವಾ ಐದು ಬಾರಿ ನೋಡಿರ್ಬೋದು. ಸಾಮಾನ್ಯವಾಗಿ ಅವರು ಹೆಚ್ಚಾಗಿ ಆ ಕಡೆ ರಮಣಾಶ್ರಮದ ಪಕ್ಕ ಶೇಷಾದ್ರಿ ಆಶ್ರಮ ಅಲ್ಲಿ ಇರ್ತಾಯಿದ್ರು ಸ್ವಲ್ಪ. ಬೆಳಗ್ಗೆ ಒಂದು ಎಂಟರಿಂದ ಒಂಬತ್ತರ ಸುಮಾರಿಗೆ ಅಲ್ಲೊಂದು ಆಕಾಶ್ ಹೋಟೆಲ್ ಅಂತ ಏನೋ ಇದೆ ಬಲಗಡೆ, ಅಲ್ಲೇ ಆಶ್ರಮ ಪ್ರೆಮಿಸಸ್ಸಲ್ಲಿ ಅಲ್ಲಿ ಬಂದು ಕೂರ್ತಾಯಿದ್ರು. ಅವನ ಆ ಹೋಟೆಲ್ ಅಂಗಡಿಯವ ಅದು ಅಲ್ಲಿಗೆ ಒಂದು ಬಿಸಿ ನೀರಿನ ಲೋಟ ತಂದಿಡ್ತಾ ಇದ್ದ. ಅವರು ಒಮ್ಮೊಮ್ಮೆ ಕುಡಿತಾಯಿದ್ರು, ಒಮ್ಮೊಮ್ಮೆ ಲೋಟನ ತೆಗೆದು ಜೋರಾಗಿ ಒಡೆದು ಬಿಡ್ತಾಯಿದ್ರು. ನಂತರ ಕಾಫಿ ತಂದು ಕೊಡ್ತಾಯಿದ್ದ. ಒಂದೇ ಬಾರಿಗೆ ಅದು ಎಷ್ಟೇ ಸುಡ್ತಾ ಇದ್ರೂ ಒಂದೇ ಬಾರಿಗೆ ತಗೊಂಡು ಕುಡಿದು ಬಿಡ್ತಿದ್ರು, ಘಟ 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 ಕುಡಿದು ಲೋಟನ ಎಸ್ದು ಬಿಡೋದು. ಹಂಗೆ ಅವ್ರದ್ದು. ಅವರು ಅರುಣಾಚಲ ಬೆಟ್ಟದ ಮೇಲೆ ಸುಮಾರು ಅದೆಷ್ಟೋ ದಿವಸ ಇದ್ದರಂತೆ ಗುಡಿಸಲಲ್ಲಿ. ಸಹಜವಾಗಿ ನಮ್ಮ ಥರನೇ ಇದ್ದರಂತೆ. ಅಲ್ಲಿ ಅಷ್ಟು ಸಮಯ ಮೇಲುಗಡೆ ಇದ್ದದ್ರಿಂದ ಅವರಿಗೆ ಆ ಸ್ಥಿತಿ ಪ್ರಾಪ್ತಿಯಾಯಿತು ಅಂತ ಕೂಡ ಹೇಳ್ತಾರೆ. ಇರ್ಬೋದು, ಯಾಕೆಂದರೆ ಆ ಬೆಟ್ಟದ ಮೇಲೆ ಎಷ್ಟರ ಮಟ್ಟಿಗೆ ವೈಬ್ರೇಷನ್ಸ್ ಇದೆ ಅಂದರೆ ಗಾಳಿಯಲ್ಲಿ ತೇಲಿದ್ರೂ ಅಷ್ಟು ಇದಾಗಲ್ಲ, ಅಷ್ಟರ ಮಟ್ಟಿಗೆ ವೈಬ್ರೇಷನ್ಸ್ ಇದೆ ಅಲ್ಲಿ.
ತಡೆಯೋಕ್ಕಾಗಲ್ಲ, ಶರೀರದಲ್ಲಿ ಸಹಜವಾಗಿ ಉಷ್ಣತೆ ಏರಿಬಿಡುತ್ತೆ, ಅಷ್ಟು ವೈಬ್ರೇಷನ್ ಇದೆ. ಇರ್ಬೋದು, ಆಗಿರ್ಬೋದು. ಸಹಜವಾಗಿ ಅಲ್ಲಿ ಸ್ವಲ್ಪ ಕಾಲ ಸ್ಟೇ ಆಗಿದ್ರಿಂದನೂ ಆ ಸ್ಥಿತಿ ಪ್ರಾಪ್ತಿಯಾಗಿರ್ಬೋದು.
ಹೀಗೆ ತಮ್ಮ ಸಂಪರ್ಕಕ್ಕೆ ಬಂದಂತಹ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಆಧ್ಯಾತ್ಮ ಅನುಭವವನ್ನು ಮಾಡಿಸ್ತಾ ಇದ್ದಂತಹ ಮೂಕುಪುಡಿ ಸಿದ್ಧರವರು ಒಂದು ಸಾರಿ ರಮಣಾಶ್ರಮದಲ್ಲಿ ರಮಣರ ಸಮಾಧಿ ಮುಂದೆ ಮೂತ್ರ ವಿಸರ್ಜನೆ ಮಾಡಿದ್ರು ಅನ್ನುವಂಥದ್ದು ವಿವಾದ ಆಯಿತು. ಅದಾದ ಮೇಲೆ ಅಲ್ಲಿಂದ ಅವರನ್ನು ರಮಣಾಶ್ರಮದಿಂದ ಹೊರಗಡೆ ಕಳಿಸಿದ್ರು. ನಂತರ ರಮಣಾಶ್ರಮದ ಪಕ್ಕದಲ್ಲಿ ಇರುವಂತಹ ಶೇಷಾದ್ರಿ ಸ್ವಾಮಿಗಳ ಆಶ್ರಮದಲ್ಲಿ ಹೆಚ್ಚು ಕಾಲ ಇರ್ತಾ ಇದ್ರು. ಹೀಗೆ ಒಂದಿನ ನಡೀತಾ ಇರಬೇಕಾದ್ರೆ ಕಾಲು ಜಾರಿ ಕೆಳಗಡೆ ಬೀಳ್ತಾರೆ. ಕೆಳಗಡೆ ಬಿದ್ದ ಮೇಲೆ ಊಟ ಏನೂ ಕೂಡ ಮಾಡದೆ ಸುಮಾರು ಒಂಬತ್ತು ದಿನಗಳ ನಂತರ ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಒಂಬತ್ತರ ಭಾನುವಾರ ಬೆಳಿಗ್ಗೆ ಐದು ಮೂವತ್ತಕ್ಕೆ ಮೂಕುಪುಡಿ ಸಿದ್ಧರವರು ಮಹಾಸಮಾಧಿಯಾಗ್ತಾರೆ. ಆಗ ಅವರಿಗೆ ಅರವತ್ತೆರಡು ವರ್ಷ ಆಗಿತ್ತು. ನಂತರ ಅವರನ್ನು ಆದಿ ಅಣ್ಣಾಮಲೈ ಸಮೀಪ ಇರ್ತಕ್ಕಂತಹ ಗಿರಿವಲಂ ರಸ್ತೆಯ ಬಲಭಾಗದಲ್ಲಿ ಅವರನ್ನು ಸಮಾಧಿ ಮಾಡಲಾಗ್ತದೆ. ಇವತ್ತಿಗೂ ಕೂಡ ಆ ಸಮಾಧಿ ಮಾಡಿರುವಂತಹ ಆ ಸ್ಥಳದಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಧ್ಯಾನ ಮಾಡಿದರೂ ಕೂಡ ಮನಸ್ಸಿಗೆ ಏನೋ ಒಂದು ರೀತಿ ನೆಮ್ಮದಿ ಸಿಗ್ತದೆ, ಪಾಸಿಟಿವ್ ವೈಬ್ರೇಷನ್ ಆಗುತ್ತೆ ಅನ್ನುವಂಥದ್ದು ಅಲ್ಲಿ ಧ್ಯಾನಕ್ಕೆ ಕುಳಿತು ಅವರ ಸಮಾಧಿಯನ್ನು ವೀಕ್ಷಣೆ ಮಾಡಿರ್ತಕ್ಕಂತಹ ಹಲವಾರು ಗುರುಬಂಧಗಳ ಮಾಹಿತಿ. ಇವಿಷ್ಟು ಮೂಕುಪುಡಿ ಸಿದ್ಧರ ಬಗ್ಗೆ ಇರ್ತಕ್ಕಂತಹ ಮಾಹಿತಿಗಳು. ಇನ್ನೂ ಮತ್ತೊಬ್ಬ ಅವಧೂತರು ಸಿದ್ಧರ ಬಗೆಗಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಮ್ಮ ಚಾನಲನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.